ಲೀಡರ್ಸ್ ಬಹಳ ಹೆಚ್ಚಿನ ಜವಾಬ್ದಾರಿ ತಗೊಂಡು ಈ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ಮಾಡಿದ್ದಾರೆ. ಮತ್ತು ನಿನ್ನೆಯಿಂದ ಸಾವಿರಾರು ಜನ ಬಂದು ಭಾಗವಹಿಸಿದ್ದಾರೆ. ವಾಲಿಬಾಲ್ ಟೂರ್ನಮೆಂಟ್ ಇರಲಿ, ಕಬಡ್ಡಿ ಟೂರ್ನಮೆಂಟ್ ಇರಲಿ, ಅದರ ಜೊತೆಗೆ ಇವತ್ತು ಡ್ರಾಯಿಂಗ್ ಕಾಂಪಿಟೇಷನ್ಗೆ ಒಂದು ಇನ್ನೂರ ಐವತ್ತು ಮಕ್ಕಳು ಬಂದಿದ್ರು. ರಂಗೋಲಿ ಕಾಂಪಿಟೇಷನ್ಗೆ ಒಂದು ಇನ್ನೂರ ಐವತ್ತು ಮಹಿಳೆಯರು ಬಂದಿದ್ದಾರೆ. ಅದೇ ತರ ಇವತ್ತು ಮಕ್ಕಳಿಗೆ ಸನ್ಮಾನ ಮಾಡಕ್ಕೆ ಒಂದು ಮುನ್ನೂರು ನಾನೂರು ಮಕ್ಕಳು ಸನ್ಮಾನಕ್ಕಾಗಿ ಬಂದಿದ್ದಾರೆ. ಈ ತರ ನಿನ್ನೆಯಿಂದ ನಿರಂತರವಾಗಿ ಒಂದು ಫ್ಯಾಮಿಲಿಯ ಪ್ರತಿಯೊಬ್ಬ ಮೆಂಬರ್ಗೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಬಂದು ಈ ಹಬ್ಬದಲ್ಲಿ ಭಾಗವಹಿಸಿ ಸಂತೋಷದಿಂದ ಎರಡು ದಿನ ಕಳೆಯುವಂತ ಈ ಕಾರ್ಯಕ್ರಮ. ಅದರಲ್ಲಿ ಬಹಳ ಇಂಪಾರ್ಟೆಂಟ್ ಅಂದ್ರೆ ಈ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ. ನಮ್ಮೂರ ಹೆಮ್ಮೆ, ನಮ್ಮ ಕ್ಷೇತ್ರದಲ್ಲಿ ಯಾರ್ಯಾರು ಟೆಂತ್ ಅಲ್ಲಿ ಮತ್ತೆ ಟ್ವೆಲ್ತ್ ಅಲ್ಲಿ ಒಳ್ಳೆ ಮಾರ್ಕ್ಸ್ ತಗೊಳ್ತಾರೆ, ಆ ಎಲ್ಲ ಮಕ್ಕಳಿಗೆ ಸನ್ಮಾನ, ವೇದಿಕೆ ಮೇಲೆ ಸನ್ಮಾನ ಮಾಡುವಂತ ಕಾರ್ಯಕ್ರಮ ಆರೇಳು ವರ್ಷದಿಂದ ನಮ್ಮ ಕ್ಷೇತ್ರದಲ್ಲಿ ನಾವು ಮಾಡಿಕೊಂಡು ಬಂದಿದ್ದೇವೆ. ಯಾಕೆಂದ್ರೆ ಮಕ್ಕಳು ಬಹಳ ಕಷ್ಟಪಟ್ಟು ಓದಿ ಒಳ್ಳೆ ಮಾರ್ಕ್ಸ್ ತಗೊಳ್ತಾರೆ. ಅವರು ಒಳ್ಳೆ ಮಾರ್ಕ್ಸ್ ತಗೊಂಡ್ರೆ ಫ್ಯೂಚರ್ ಅಲ್ಲಿ ಅವರಿಗೆ ಒಳ್ಳೇದಾಗುತ್ತೆ, ಸಕ್ಸಸ್ಫುಲ್ ಆಗ್ತಾರೆ. ಜೀವನದಲ್ಲಿ ಗುರಿ ಮುಟ್ಟಬೇಕಾದ್ರೆ, ಜೀವನದಲ್ಲಿ ಸಕ್ಸಸ್ ಆಗ್ಬೇಕಾದ್ರೆ ಎಜುಕೇಶನ್ ಅದಕ್ಕೆ ಬಹಳ ಮುಖ್ಯ ಸೂತ್ರ. ಜೀವನದಲ್ಲಿ ಯಶಸ್ಸಿಗೆ ಸೂತ್ರ ಎಜುಕೇಶನ್. ಯಾರು ಮಕ್ಕಳು ಒಳ್ಳೆ ವಿದ್ಯಾವಂತರಾಗ್ತಾರೆ ಅವರು ಖಂಡಿತ ನಾಳೆ ಜೀವನದಲ್ಲಿ ಯಶಸ್ಸು ಕಾಣ್ತಾರೆ. ಹಾಗಾಗಿ ಎಜುಕೇಶನ್ಗೆ ಎನ್ಕರೇಜ್ ಮಾಡಬೇಕು, ಪ್ರೋತ್ಸಾಹ ಮಾಡಬೇಕು ಅಂತ ನಮ್ಮ ಕ್ಷೇತ್ರದಲ್ಲಿ ಯಾವುದೇ ಮೂಲೆಯಲ್ಲಿ ಯಾರೇ ಮಕ್ಕಳು ಒಳ್ಳೆ ಮಾರ್ಕ್ಸ್ ತಗೊಂಡ್ರೆ ಅವರಿಗೆ ವೇದಿಕೆ ಮೇಲೆ ಕರೆದು ಸನ್ಮಾನ ಮಾಡುವಂತ ಕಾರ್ಯಕ್ರಮ ನಾವು ಕಾಂಗ್ರೆಸ್ ಪಕ್ಷದಿಂದ ನಮ್ಮೂರ ಹೆಮ್ಮೆ ಕಾರ್ಯಕ್ರಮವನ್ನು ಮಾಡ್ತಾ ಬಂದಿದ್ದೇವೆ. ಮಕ್ಕಳು ಒಳ್ಳೆ ಮಾರ್ಕ್ಸ್ ತಗೊಂಡ್ರೆ ಅವರಿಗೂ ಖುಷಿ ಆಗುತ್ತೆ, ಅವರ ತಂದೆ ತಾಯಿಗೂ ಖುಷಿ ಆಗುತ್ತೆ. ಅಷ್ಟೇ ಅಲ್ಲ, ಇವತ್ತು ಯಾರು ಒಳ್ಳೆ ಮಾರ್ಕ್ಸ್ ತಗೊಂಡಿದ್ದಾರೆ ಅವರೇ ನಮ್ಮೂರ ಹೆಮ್ಮೆ ಯಾರು ಅಂತ ಹೇಳಿದ್ರೆ ಒಳ್ಳೆ ವಿದ್ಯಾವಂತ ಮಕ್ಕಳೇ ನಮ್ಮೂರ ಹೆಮ್ಮೆ. ಅದಕ್ಕಾಗಿ ನಾವು ಇವತ್ತು ಈ ಕಾರ್ಯಕ್ರಮಕ್ಕೆ ಆ ರೀತಿ ಹೆಸರು ಕೊಟ್ಟಿದ್ದೇವೆ. ಯಾಕೆಂದ್ರೆ ನಾಳೆ ನಮ್ಮ ದೇಶಕ್ಕೆ ಒಳ್ಳೇದಾಗ್ಬೇಕು, ನಮ್ಮ ರಾಜ್ಯಕ್ಕೆ ಒಳ್ಳೇದಾಗ್ಬೇಕು, ನಮ್ಮ ಊರಿಗೆ ಒಳ್ಳೇದಾಗ್ಬೇಕು ಅಂದ್ರೆ ಅದು ವಿದ್ಯಾವಂತ ಮಕ್ಕಳಿಂದ ಮಾತ್ರ ನಮ್ಮ ಭವಿಷ್ಯ ಚೆನ್ನಾಗಿ ಮಾಡಲಿಕ್ಕೆ ಸಾಧ್ಯ. ನಮ್ಮ ದೇಶದ ಭವಿಷ್ಯ ವಿದ್ಯಾವಂತ ಮಕ್ಕಳ ಕೈಯಲ್ಲಿದೆ. ಅವರೇ ನಾಳೆ ನಮ್ಮ ದೇಶವನ್ನು ಮುನ್ನಡೆಸಬೇಕು. ಅವರ ಯಶಸ್ಸೇ ನಮ್ಮ ದೇಶದ ಯಶಸ್ಸು. ಹಾಗಾಗಿ ಅಂತ ಒಳ್ಳೆ ವಿದ್ಯಾವಂತ ಮಕ್ಕಳಿಗೆ ಪ್ರೋತ್ಸಾಹ ಕೊಡಬೇಕು ಅಂತ ಇವತ್ತು ವೇದಿಕೆ ಮೇಲೆ ಅವರಿಗೆ ಸನ್ಮಾನ ಮಾಡುವಂತ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದೆಲ್ಲ ಸಾಧ್ಯ ಆಗಬೇಕಾದ್ರೆ ನಮ್ಮ ಎಲ್ಲ ಕಾಂಗ್ರೆಸ್ ಲೀಡರ್ಸ್ ಇದಕ್ಕೆ ಬಹಳ ಪರಿಶ್ರಮ ಪಟ್ಟು ಸುಮಾರು ಒಂದು ತಿಂಗಳಿಂದ ಪ್ಲಾನ್ ಮಾಡಿ ಆಯೋಜನೆ ಮಾಡಿ ಈ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನೆರವೇರಿಸಿದ್ದಾರೆ. ನಿನ್ನೆ ಹೆಲ್ತ್ ಕ್ಯಾಂಪು ಮಾಡಿದ್ದೇವೆ ಇಲ್ಲಿ. ಹಾಗೆ ನಮ್ಮ ಯೂತ್ ಕಾಂಗ್ರೆಸ್ ಇಂದ ಬ್ಲಡ್ ಡೊನೇಷನ್ ಕೂಡ ಮಾಡಿದ್ದಾರೆ, ಸಮಾಜ ಸೇವೆ ಮಾಡಬೇಕು ಅಂತೇಳಿ. So blood donation, youth Congress, kabaddi tournament, volleyball tournament, rangoli ಸ್ಪರ್ಧೆ, ಮಕ್ಕಳಿಗೆ ಡ್ರಾಯಿಂಗ್ ಕಾಂಪಿಟೇಷನ್, ಡ್ಯಾನ್ಸ್ ಕಾಂಪಿಟೇಷನ್, ಎಜುಕೇಶನ್ಗೆ ಅಂಗಡಿಗಳು, ಪ್ಲಸ್ ಇವತ್ತು ಸಂಜೆ ಗುರುಕಿರಣ್ ಅವರಿಂದ ಸಂಗೀತ ಕಾರ್ಯಕ್ರಮ. ತಾವು ಕೂಡ ಈ ಪ್ರತಿಭಾ ಪುರಸ್ಕಾರ ಆದ್ಮೇಲೆ ಇದ್ದು ಸಂಗೀತ ಕಾರ್ಯಕ್ರಮದಲ್ಲೂ ಭಾಗವಹಿಸಬೇಕು. ಯಾಕಂದ್ರೆ ಗುರುಕಿರಣ್ ಅಂದ್ರೆ ಇಡೀ ದೇಶ ವಿದೇಶದಲ್ಲಿ ಬಹಳ ಫೇಮಸ್ ಕಲಾವಿದರು, ಆರ್ಟಿಸ್ಟು. ಅವರು ಇವತ್ತು ನಮ್ಮ ಕ್ಷೇತ್ರಕ್ಕೆ ಬರ್ತಾ ಇದ್ದಾರೆ ಅಂದ್ರೆ ನಮಗೆಲ್ಲರಿಗೂ ಒಂದು ಖುಷಿ. ಈ ಎರಡು ದಿನಗಳ ಜಾಲ ಹಬ್ಬ ಸಮಾರೋಪ ಸಮಾರಂಭ, ಕೊನೆ ಕ್ಲೈಮ್ಯಾಕ್ಸ್ ಪ್ರೋಗ್ರಾಮ್ ಅಂದ್ರೆ ಮ್ಯೂಸಿಕ್ ಪ್ರೋಗ್ರಾಮ್, ಅದರಲ್ಲೂ ತಾವೆಲ್ಲ ಭಾಗವಹಿಸಬೇಕು ಅಂತ ಮನವಿ ಮಾಡಿ ಮತ್ತೊಮ್ಮೆ ನಮ್ಮ ಕಾಂಗ್ರೆಸ್ನ ಮುಖಂಡರು ಈ ಕಾರ್ಯಕ್ರಮವನ್ನು ಬಹಳ ಯಶಸ್ವಿಯಾಗಿ ಆಯೋಜನೆ ಮಾಡಿದ್ದಾರೆ. ಅವರಿಗೆ ಅಭಿನಂದನೆಗಳು. ಮತ್ತು ಯಾರ್ಯಾರು ಮಕ್ಕಳು ಒಳ್ಳೆ ಮಾರ್ಕ್ಸ್ ತಗೊಂಡಿದ್ದೀರಾ, ನಿಮಗೆಲ್ಲರಿಗೂ ಕಂಗ್ರಾಚುಲೇಷನ್ಸ್, ಅಭಿನಂದನೆಗಳು. ಲೈಫಲ್ಲಿ ಲೈಫಲ್ಲಿ ಯಾವಾಗಲೂ ಸಹ ಇದೇ ರೀತಿ ನೀವು ಸಕ್ಸಸ್ಫುಲ್ ಆಗಿ ಅಂತ ತಮಗೆ ಶುಭವನ್ನ ಕೋರ್ತೇವೆ. ತಮ್ಮ ಭವಿಷ್ಯ ಉಜ್ವಲವಾಗಲಿ ಅಂತ ನಾವೆಲ್ಲರೂ ತಮಗೆ ಶುಭ ಹಾರೈಸ್ತೇವೆ. ಯಶಸ್ಸು ಯಾವಾಗಲೂ ನಿಮಗೆ ಜೊತೆ ಜೊತೆಗೆ ಇರಲಿ ಅಂತ ನಮ್ಮ ಹಾರೈಕೆ. Congratulations once again.